ಹಾಯ್ ಫ್ರೆಂಡ್ಸ್, ಏಡಿದು ಸುಕ್ಕ ಮಾಡ್ತಾಯಿದ್ದೀವಿ. ಫಸ್ಟ್ ಈ ಥರ ಕ್ಲೀನ್ ಮಾಡ್ಕೋತಾ ಇದ್ದಾರೆ. ಇವೆಲ್ಲ ಕೊಂಬು. ನೋಡಿ, ಈ ಥರ ಕ್ಲೀನ್ ಮಾಡ್ಕೊಂಡಾದ್ಮೇಲೆ ಮಸಾಲೆಗೆ ಮಸಾಲೆಗೆ ಏನು ಹಾಕಬೇಕು ಅಂತ ತೋರಿಸ್ತಾ ಇದ್ದೀನಿ. ತೆಂಗಿನಕಾಯಿ, ಹುಣಸೆಹಣ್ಣಿನ ಹುಳಿ, ಧನಿಯಾ ಕಾಳು, ಇವನೇನು ಹುರಿಬೇಕು ಅಂತೇನಿಲ್ಲ, ಹಾಗೆ. ಮತ್ತು ಬೆಳ್ಳುಳ್ಳಿ, ಖಾರಕ್ಕೆ ಒಣ ಮೆಣಸಿನ್ಕಾಯಿ, ಇವು ಬ್ಯಾಡಗಿ ಮೆಣಸಿನ್ಕಾಯಿ. ನೀರು ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಮಸಾಲೆ ರುಬ್ಬಿಟ್ಕೊಂಡಿದ್ದೀನಿ. ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿ ಬೇಯಕ್ಕೆ ಇಟ್ಕೊಂಡಿದ್ದೀವಿ. ಈರುಳ್ಳಿ ಪೂರ್ತಿ ಬೇಯಬೇಕು ಅಂತೇನಿಲ್ಲ. ನಾ ಈರುಳ್ಳಿ ಜೊತೆಗೇ ಈ ಏನು ತೊಳೆದಿಟ್ಕೊಂಡಿರ್ತೀವಲ್ಲ ಜಾಲಿ, ಏಡಿಕಾಯಿ ಅಂತಾರೆ, ಏಡಿನ ಹಾಕ್ಕೋಬೇಕು. ಮತ್ತೊಂದು ಸ್ವಲ್ಪ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡು ಸ್ವಲ್ಪ ಇದನ್ನ ಬೇಯಕ್ಕೆ ಬಿಡಬೇಕು. ನೋಡಿ, ನೀರೆಲ್ಲ ಈ ಥರ ಸ್ವಲ್ಪ ಎಲ್ಲ ಕಡಿಮೆ ಆದಮೇಲೆ ಬೆಂದಿರುತ್ತೆ ಇದು. ಈಗ ಮಸಾಲೆ ಏನು ರುಬ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ಕೋಬೇಕು. ಈಗ ಸ್ವಲ್ಪ ಉಪ್ಪು ಹಾಕ್ಕೋತಾ ಇದ್ದೀನಿ, ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೋತಾ ಇದ್ದೀನಿ. ನೋಡಿ, ಸ್ವಲ್ಪ ಕುದೀತಾ ಇದೆ. ಈಗ ಕುದ್ದ ನಂತರ ಆಫ್ ಮಾಡಿಕೊಂಡ್ರೆ ರೆಡಿ ಆಗುತ್ತೆ. ಇದು ಸುಕ್ಕ ಮಾಡ್ತಾ ಇರೋದು, ಸಾರಿಗೇನು ಮಾಡಿಲ್ಲ ನಾವು, ಹೀಗಾಗಿ ಗಟ್ಟಿ ಗಟ್ಟಿನೇ ಇರುತ್ತೆ ಇದು. ಇದಕ್ಕೆ ಜಾಲಿ ಸುಕ್ಕ ಅಂಥೇಳಿ ಕರಿತೀವಿ, ಇಲ್ಲ ಏಡಿಕಾಯಿ ಅಂಥೇಳಿ ಬೆಂಗಳೂರು ಕಡೆ ಎಲ್ಲ ಏಡಿ ಅಂಥೇಳಿ ಕರೀತಾರೆ, ಕೂರ್ಲೆ ಅಂತ ಕೂಡ ಕರೀತಾರೆ. ಹಾಂ, ಕೊಂಕಣಿಲಿ ಕೂರ್ಲೆ ಅಂತ ಕೂಡ ಕರೀತಾರೆ. Thank you.